ಹಲೋ.
ರೆಡಿ ಮಾಡಿ ನಾನು ಸೈನ್ ಹಾಕ್ತೀನಿ. ಹಲೋ.
ಹಾ ಸರ್, ನಮಸ್ತೆ.
ಹೇಳಿ.
ಇದು U PLUS TV ಉಜಿರೆಯಿಂದ.
ಹಾಂ.
ಸರ್, ನಮ್ಗೆ ಒಂದು ದಿಗಂತನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನಿಮ್ದೊಂದು ಮಾತು ಬೇಕಿತ್ತು ಸರ್, ಕೊಡ್ಬೋದಾ?
ಹ್ಞೂ, ಅದೆಲ್ಲ ಇದು ಬೈಟೆ ಕೊಟ್ಟಿದ್ದೀವಲ್ರಿ ಎಲ್ಲರಿಗೂ.
ಅಂದ್ರೆ ಸರ್, ಈಗೇನು ಗೊತ್ತಾ, ಒಂದು ಮ್ಯಾಟರ್ ಸ್ಪ್ರೆಡ್ ಆಗ್ತಿರೋದು ಏನಂತ ಹೇಳಿದ್ರೆ, ಈತ ದಿಗಂತ್ ಮನೆಗೆ ಹೋಗುದಿಲ್ಲ ಅಂತ ಹೇಳಿ ಒಂದು ಮ್ಯಾಟರ್ ಒಂದು ಸ್ಪ್ರೆಡ್ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಸೊ ಈಗ ಮನೆಯವರು ಅವನು ನಮ್ ಜೊತೆ ಮಾತನಾಡಿದ ಸಂದರ್ಭ ಏನು ಕೂಡ ಹೇಳಿಲ್ಲ ಆ ಮಾತನ್ನ, ಏನು ಆ ಮಾತು ಅನ್ನ ಮನೆಗೆ ಬರುದಿಲ್ಲ ಅಂತೇಳಿ.
ಹ್ಞೂ ಹ್ಞೂ
ಈಗ ಪೊಲೀಸ್ ಮೂಲಗಳು ಆತ ಮನೆಗೆ ಹೋಗುದಿಲ್ಲ ಅಂತೇಳಿ.
ಹ್ಞೂ ಈಗ ನಾವು ಕೋರ್ಟಲ್ಲಿ ಇದೆ ಮ್ಯಾಟರ್, ಅದು ಹೈಕೋರ್ಟಲ್ಲಿ.
ಹ್ಮ್.
ಹೈಕೋರ್ಟ್ ಏನು ಹೇಳುತ್ತೋ ಹಾಗೆ ಮಾಡ್ತೀವಿ, ಸರಿನಾ?
ಓಕೆ.
ನಾನು ಡಿಸೈಡ್ ಮಾಡೋಕ್ಕಾಗಲ್ಲ ಅವ್ನ ಮನೆಗೆ ಹೋಗ್ತಾನೆ ಇಲ್ವಾ ಅಂತ.
ಹ್ಮ್ ಹ್ಮ್ ಹ್ಮ್.
ಕೋರ್ಟ್ ಸಬ್ಜುಡೈಸ್ ಇರುವಾಗ.
ಅಂದ್ರೆ ಸರ್, ಅವನು ಹೇಳಿಕೆ ಟೈಮಲ್ಲಿ ಏನಾದ್ರು ಕೊಟ್ಟಿ, ವಿಚಾರಣೆ ಟೈಮಲ್ಲಿ ಏನಾದ್ರು ಹೇಳಿಕೆಯನ್ನು ಕೊಟ್ಟಿದ್ದಾನೆ ಈ ರೀತಿಯಾಗಿ ಹೋಗುದಿಲ್ಲ ಅಂತ ಹೇಳಿ?
ಹ್ಞೂ, ಹೌದು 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 ಹೌದು, ಅವ್ರ ಅಪ್ಪ ಅಮ್ಮನ ಮುಂದೆನೂ ಹೇಳಿದಾನ ಆ ಥರ.
ಓಕೆ. ಹಾ ಹಾ ಓಕೆ ಓಕೆ.
ಹ್ಞೂ, ಸರಿ, ಅವ್ನು ಹೋಗ್ತಾನೆ ಅಂದ್ರೆ ತಡಿಯೋಕೆ ನಾವು ಯಾರು?
ಹ್ಮ್, ಹೌದು ಹೌದು ಹೌದು.
ಹ್ಞೂ, ಓಕೆ ಓಕೆ.
ಯಾಕಂತ ಹೇಳಿದ್ರೆ ಈಗ ಈ ಮಾಧ್ಯಮಗಳಲ್ಲೆಲ್ಲ ಅಂತೆ ಕಂತೆಗಳು ಸುದ್ದಿ ಆಗ್ತಾ ಇದ್ರೆ ನಾವು ಸ್ಪಷ್ಟನೆಯನ್ನ ಕೊಡದೆ ಯಾವುದೇ ವಿಚಾರವನ್ನ ಹೊರಗಡೆ ತಿಳಿಸುವಂತ ತಪ್ಪಾಗುತ್ತೆ.
ಹ್ಞೂ ಹ್ಞೂ
ಸೊ ನಾವು ಮಾಧ್ಯಮವಾಗಿ ಅದನ್ನ ಜನರಿಗೆ ತಿಳಿಸ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಒಂದು ಕಡೆ ಕೇಳಿದ್ರೆ ಇಲ್ಲ ಅನ್ನುವಂತ ಮಾತು, ಇನ್ನೊಂದು ಕಡೆಯಿಂದ ಹೌದು ಅನ್ನುವಂತ ಮಾತು, ಮನೆಯವ್ರ ಹತ್ರ ಕೇಳಿದ್ರೆ ಅವರು ಹ್ಮ್ ಹ್ಮ್
ಹ್ಞೂ ಇಲ್ಲ, ಅವ್ನು ಆ ರೀತಿ ಹೇಳಿದ್ದು ಹೌದು. ಬಟ್ ಈಗ ಅವ್ನು ಹೋಗ್ತಾನೆ ಅಂದ್ರೆ ನಾವು ಯಾರು ತಡಿಯೋಕೆ ನಾವು ಯಾರು ಅಲ್ಲ.
ಹ್ಮ್ ಹ್ಮ್ ಹ್ಮ್.
ನ್ಯಾಯಾಲಯದಲ್ಲಿ ಏನು ಹೇಳ್ತಾರೆ ಅದ್ರ ಮೇಲೆ ನಾವು ತೀರ್ಮಾನ ಮಾಡ್ಕೋತೀವಿ. ಹ್ಞೂ, okay.
Okay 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 sir, okay sir.
CWC decision important ಇದರಲ್ಲೆಲ್ಲ, ಯಾಕೆಂದ್ರೆ ಅವ್ನು ಮೈನರ್ ಆಗಿರೋದ್ರಿಂದ.
Okay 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 sir, okay sir.
ಹ್ಞೂ, CWC ಮುಂದೆನೂ ಅದೇ ರೀತಿ ಹೇಳಿಕೆ ಕೊಟ್ಟಿದ್ದಾನೆ ಅವನು.
ಹ್ಮ್ ಹ್ಮ್. ಓಕೆ ಸರ್, ಖಂಡಿತ ಖಂಡಿತ.
ಹ್ಞೂ, ಓಕೆ.
Thank you sir. Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.